ತುಮಕೂರಿನ ಚಿನ್ನೂರವರ ಸಾರಥ್ಯದಲ್ಲಿ ಆನ್ಲೈನ್ ಟಿವಿ ಚಾನಲ್ ತುಮಕೂರು ಸೇರಿದಂತೆ ನಾಡಿನಾದ್ಯಂತ ಪ್ರಸಾರಗೊಳ್ತಾ ಇದೆ. ಕಳೆದ 9 ವರ್ಷಗಳಿಂದ ಅತ್ಯಂತ ಅಚ್ಚುಕಟ್ಟಾಗಿ ಈ ಒಂದು ಕಾರ್ಯವನ್ನು ನೆರವೇರಿಸ್ಕೊಂಡು ಬರ್ತಾ ಇದ್ದಾರೆ. 10ನೇ ವರ್ಷಕ್ಕೆ ಚಿನ್ನೂರವರ ಸಾರಥ್ಯದ ಈ ಒಂದು ಆನ್ಲೈನ್ ಟಿವಿ ಕಾಲಿಟ್ಟಿದೆ. ಉತ್ತಮವಾಗಿ ಇನ್ನೂ ಸಹ ಮುಂದೆನೂ ಸಹ ಚೆನ್ನಾಗಿ ಕೆಲಸ ಮಾಡ್ಕೊಂಬರಲಿ, ಒಳ್ಳೊಳ್ಳೆಯ ಸುದ್ದಿಗಳನ್ನು ನಾಡಿನ ಜನತೆಗೆ ನೀಡಲಿ. ಇದುವರೆಗೂ ಸಹ ಒಳ್ಳೆಯ ಉತ್ತಮ ಸುದ್ದಿಗಳನ್ನು ಸಹ ಮಾಡ್ಕೊಂಬಂದಿದ್ದಾರೆ. ಅದೇ ರೀತಿ ಸಮಾಜದ ಅಂಕು ಡೊಂಕುಗಳನ್ನು ತಿದ್ದುವಂಥ ಹಲವಾರು ಸುದ್ದಿಗಳನ್ನ ನಾನು ಸಹ ನೋಡಿದ್ದೀನಿ. ಉತ್ತಮವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಮುಂದೆನೂ ಸಹ ಈ ಆನ್ಲೈನ್ ಟಿವಿ ಚಿನ್ನೂರವರು ಉತ್ತಮವಾಗಿ ಕೆಲಸ ಮಾಡಲಿ, ಅದೇ ರೀತಿ ಉಜ್ವಲವಾಗಿ ಬೆಳೀಲಿ ಅಂತೇಳಿ ಒಂದು ಶುಭ ಹಾರೈಸ್ತೇನೆ.